ಮಾತ್ರೆಗಳ ನಮಸ್ಕಾರ, welcome to our YouTube channel. ಮಾತ್ರೆಲ್ನ ಆತ್ಮೀಯವಾದ ಎಂಕಲ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮಂತೊಂದುಲ್ಲೆ. ಇನಿ ಸಂಡೇ ಸಂಡೇ ಸ್ಪೆಷಲ್ ಲಾಗ್ ಮನ್ಪುಡು ಪನ್ಪುನ ಪ್ಲ್ಯಾನ್ ಉಲ್ಲೆ. ದಾದಾಪುರ ಆಪುನದು ತೂಕ ಬಲೆ. ಎಸ್, ರೆಡಿ ಆಂಡ್ ತುಲೆ ಚಪಾತಿ ಬೊಕ್ಕ ಬಟಾಟೆ ಬಾಜಿ. ಇನಿತ ಸಂಡೇ ಸ್ಪೆಷಲ್ ಎಂಕಲ್ನ ಮಾರ್ನಿಂಗ್ ದ. ಆ್ಯಕ್ಚುಲಿ ಇನಿತ ಪ್ಲ್ಯಾನ್ ದಾಲ ಇಜ್ಜಿ, ಪ್ಲ್ಯಾನ್ ಆವಂದೆ ಪೋಡತ್ತಿ. ದಾದ ಪ್ಲ್ಯಾನ್ ಆಪುಂಡು ತೂವೊಡತ್ತೆ ನನ. ಒಂಜಿ ದೊಡ್ಡನ ಇಲ್ಲಡೆ ಒಂಜಿ ಪ್ಲ್ಯಾನ್ ಉಂಡು, ಗಾಡಿಯರ ಪೋಡು. ಬೊಕ್ಕ ಬೊಕ್ಕ ಸಂಡೇ ಸ್ಪೆಷಲ್ ಪಂಡ ಒಂಜಿ ಬಯ್ಯದ ಮ್ಯಾಚ್ ಮ್ಯಾಚ್ ಆದ್ ಬೊಕ್ಕ ಪಿರೊಂಜಿ ನೆಂಡ ಉಬಾರ್ ಲಕ್ಕಿ ಸ್ಕೀಮ್ದ ಎಮ್ ಸಿ ಉಂಡು ಎಂಕಿನಿ. ಅವೊಂಜಿ ಮನ್ಪೊಡು, ಲಕ್ಕಿ ಡ್ರಾದ ಎಮ್ ಸಿ. ಐಕ್ ಒಂಜಿ ಬಯ್ಯ ಉಪ್ಪೊಡು. ಐಡ್ದ್ ಬೊಕ್ಕ ಐತ ಮಿಡ್ಲ್ ದಾದ ಪೂರ ಉಂಡು ಅವು ಗೊತ್ತುಜಿ, ತೂಕ ಎಂಚ ಆಪುಂಡು.
ಸೊ ಇನಿ dailyvlog ತೋಜ್ಪೋನ ಪ್ರಯತ್ನ ಮಂತೊಂದುಲ್ಲ ಎಂಕ್ಲ. Keep watching.
S.
ಎಂಕಲ್ನ ಫುಲ್ ರೋಡ್ ಮಾತ ಕನ್ಸ್ಟ್ರಕ್ಷನ್ ಉಂಡು. ಸೊ ಸ್ಟೇಟ್ ಹೈವೇ ಆವೊಂದುಂಡು. ಅಂಚ ಗಾಡಿ ಮಾತ ಧೂಳು ಧೂಳು, ಫುಲ್ ಗಾಡಿ ಮಾತ ಹಾಳು. ಒಂಜಿ ರಡ್ಡ್ ದಿನ ಕೊರ ದೆಕ್ಕಜಿಂಡ ಆವಂದ ಆತ್ ಧೂಳು ಆದಿಪ್ಪುಂಡು.
ಹಾಂ, ತುಲೆ ಎತ್ತಿನ ಬತ್ತೀರ್. ಎತ್ತಿನ ಪಂಡ ನಿಕ್ಲೆ ಮಾತ ಗೊತ್ತಿಪ್ಪು. ಎನ್ನ ಪ್ರೀವಿಯಸ್ ಕೆಲವಾತ್ ಲಾಗ್ಡ್ ಪೂರ ಇತ್ತು ನಂಚಿನ ಹುಡುಗಿ ಬೇಡ ಪಾತ್ರೆಗೆ ಬಲೆ. ಎತ್ತಿನೇರ್ ಬಲೆ. ತುಲೆ ಎತ್ತಿನ ಪಂಡೆತ ಇಂಬೇರೆ ಇಂಬೇರಿನ ತೂದಿಪ್ಪಾರು. ಎನ್ನ ಪ್ರೀವಿಯಸ್ ಕೆಲವಾತ್ ಲಾಗ್ಡ್ ಇಜ್ಜಿಂಡ ಕಾಮಿಡಿ ವೀಡಿಯೋಸ್ ಪೂರ ಬೇರೆ ಕೆಲವಾತ್ ವೀಡಿಯೋಸ್ ಬೇರೆಲ್ಲ ಅಪ್ಲೋಡ್ ಉಂಡು. ಓ ವಿಡಿಯೋ ಒಂದು ತೂಲೆ ನಿಕಲೆ.
ಉಂದು ಬ್ರೀಡ್?
ಒಂದು ಬಾರಿ ಎಡ್ಡೆ ಬ್ರೀಡಿಯಾ, ಕಾಟು ಬ್ರೀಡ್ ಒಂದು. ಬಾರಿ ಅತ್ತ ಪುದರ್ ಬೂತಾಯಿ, ಬೂತಾಯಿ ಇಂದು.
ಪುದರ್? ಭೂತಯ?
ಅಂದಿಯಾ ಬೂತಾಯ್ದೆಲ್ಲ ಕೆತ್ತನಿಯಾ ಸಯ್ಯರೆ ಬುಡ್ದಿತ್ತು. ಬುಕ್ಕೊಂಜಿ ವಿಷಯ ಗೊತ್ತುಂಡ?
ಹಾ ಹಾ
ಈ ನಾಯಿ ಉಂಡತ್ತ, ಯಾನ್ ಪನ್ಲೆಕನೆ ಕೇಣ್ಣೆ.
ಹಾ.
ಯಾನ್ ಬುಡ್ದು ಎಂಕ್ಲಿಲ್ಲಕ್ಲಿ ಏರು ಪಾತೆರಲ್ಲ ಐಕ್ ಅರ್ಥನೇ ಆಪುಜತ್ತ.
ಬೊಕ ಒಂಜಿಯ ನಾಯಿಗೆ ನಾಯಿದ ಭಾಷೆ ಅರ್ಥ ಆವಡತ್ತಂದೆ ನರಮನ್ನ ಭಾಷೆ ಅರ್ಥ ಆಪುಂಡ?
ನವಂದು.
ಇಂದು ಪೂರ ಲಾಕ್ ಟೈಮ್ ಟೈಮುಡು ಎಂಕಲ್ ಮಂತನಂಚಿನ ಕೆಲವಾತ್ ವೀಡಿಯೋಲು. ಅಪ ಪೂರ ಎನ್ನ ಲಾಗ್ದೊಟ್ಟಿಗೆ ಸುರೇಶ್ ಅಣ್ಣ ಇತ್ತೇರು, ಬೊಕ್ಕ ಕೃಷ್ಣಪ್ಪ ಎನ್ನ ಕ್ಲೋಸ್ ಫ್ರೆಂಡ್ ಕೃಷ್ಣಪ್ಪೆರ್ ಇತ್ತೇರು, ಬೊಕ್ಕ ಯತೀನ್ ಇಂಬೆಲ ಇತ್ತೆ. ಎಂಕಲ್ ಮೂಜಿ ಜನ ಲಾಕ್ಡೌನ್ ಟೈಮುಡು ಕಾಮಿಡಿ ವೀಡಿಯೋಸ್ ಪೂರ ಮಂತೊಂದಿತ್ತ. ಬಟ್ ಐಡ್ದ್ ಬೊಕ್ಕ ವೀಡಿಯೋಸ್ ಪೂರ ಮನ್ಪೆರೆ ಆತಿಜಿ. ಬಟ್ ಯತೀನ್ ಇನಿ ತಿಕ್ಕುದೆ. ಯತೀನ್ ದಾದನ ನಮ್ಮ ಚಾನಲ್ದ ಬಗ್ಗೆ ಒಂಜಿ ಕವನ ಬರೆತೆಗೆ. ದಾದ ಕವನ ಅಂದ್ ತೂಕ.
ಅಣ್ಣನಕುಲು ಮಲ್ಪುವೆರ್ ಲಾಗ್.
ಹಾ.
ಅವೆಕ್ ಸಪೋರ್ಟ್ ಮಲ್ಪೊಡು ನಿಕುಲು ಸ್ಟ್ರಾಂಗ್.
ಹಾ.
ಅವೆಕ್ ಎಡಿಟಿಂಗ್ ಮಲ್ಪುವೆರ್ ಸಾಂಗ್.
ಹಾ.
ಸಪೋರ್ಟ್ ಮಲ್ಪುಲೆ Sunilperne Expert vlog.
ಯಾ, Sunil Perne Explore vlog super ಆತುಂಡು. ಆ ಈತ್ ಎಲ್ಯ ಪ್ರಾಯಡ್ ಕೆಲವಾತ್ ಕವನ ಬರೆಪುನಂಚಿನ ಒಂಜಿ ಎಬಿಲಿಟಿ ಉಂಡು ಮೇಡ. ಹ್ಮ್ ಓಕೆ, ಬರೆಲ, ಎಡ್ಡೆ ಆವಡ್. ಮೈಂಡ್ ವರ್ಕ್ ಅಂತ ಹಂಡ್ರೆಡ್ ಪರ್ಸೆಂಟ್ ಉಂಡು ಈ ಹುಡುಗಡ. ಇಂಚನೆ ಎಂಕ್ಲೆಗ್ ಸಪೋರ್ಟ್ ಈ ಮಂತಲ್ಲ, ನಿಕ್ ಎಂಕ್ಲ್ ಸಪೋರ್ಟ್ ಮನ್ಪ ಹಂಡ್ರೆಡ್ ಪರ್ಸೆಂಟ್. ನಿನಾತ್ ಕವನ ಅವು ಪೂರ ನಲ್ಲ ಮನ್ಪೊಡಿ, ಮಂತದ್ ಯೂಟ್ಯೂಬ್ ಪಾಡ್ಯಂಡ ಎಡ್ಡೆ. ಎಸ್, ನಿಕ್ಲ ಮಾತೆರ್ನ ಸಪೋರ್ಟು ಎಂಕಲ್ನ ಯತೀನೇರ್ನ ಮಿತ್ತ್ ಇಪ್ಪಾಡು ಪನೊಂದು, ನನಲ ಅರ್ನ ಕವಿತೆ ಇಂಚನೆಲ ಇತ್ತಂಡ ನಿಕ್ಲೆಗ್ ಎನ್ನ ಹಂಡ್ರೆಡ್ ಪರ್ಸೆಂಟ್ ಎನ್ನ ಯೂಟ್ಯೂಬ್ ಚಾನಲ್ ಪಾಡುವೆ. ಬೆಲೆಯುವಂತ ಸಿರಿ ಬೆಲೆಯೋಡು, ಬೆಲೆಯರೆ ನಮ್ಮ ಮಾತ ಈಗ ನೀರು ಮೈಪೊಡು, ನಮ್ಮ ಮಾತ ಸಪೋರ್ಟ್ ಮನ್ಪುಗ.
ಏರ್ ಮುಲ್ಕುಲೊಂದುನಿ ದೂರ ಪೋಪುನಿ ಕುഞ്ഞಿ ಕುഞ്ഞಿ ಸೀದ ಪೋಯಲ. ಇದು ಗುಲಾಬಿದ ಗಿಡ ಮಾಮಿ ನಡ್ತರ. ಉಂದು ಕುಡೊಂಜಿ ಪೂತ ಗಿಡ, ಯೆಲ್ಲೋ ಕಲರ್ದ ಪೂ ಆಪುಂಡು ನೆಟ್ಟ್. ಉಂದು ದಾದ ವೈಟ್ ಕಲರ್ದ ಸೇವಂತಿಗೆ. ಉಂದು ಕುಡೊಂಜಿ ಗಿಡ, ವಿಂಕಾ ರೋಸಾ ಪನ್ಪೆರ್ ನೆಕ್ಕ್, ವಿಂಕಾ ಫ್ಲವರ್ಸ್ ಪಾಟ್ಸ್. ಮುರಾಣಿ ರೀಪಾಟಿಂಗ್ ಮಂತನೆ ಆತ್ರೆ ಒಂಜಿ ತ್ರೀ ಡೇಸ್ ಬ್ಯಾಕ್. ಅಂಚ ಒಂತೆ ಅವು ಕುಡ ಐಕ್ ಅಡ್ಜಸ್ಟ್ ಆದ್ ಗ್ರೋ ಆವಡಾತ್ರ. ಅಲ್ನ ಪೂತ ಗಿಡ ತೂವೊಲಿ, ಒಂಜಿ ಡೈಲಿ ಆತುಂಡು.
ಎಸ್, ಇನಿತ ಸಂಡೇ ಲಾಗ್ಡ್ ಎಂಕಲ್ನ ದುಂಬು ಮಂತನ ವೀಡಿಯೋಸ್ ಒಂಜಿ ರಿವೈನ್ ಆಂಡ್, ಮಸ್ತ್ ಖುಷಿ ಆಂಡ್. ಅಂಚನೆ ಯಾನ್ ಬೊಕ್ಕ ಯತೀನ್ ಬೊಕ್ಕ ಎಂಕಲ್ನ ದುಂಬುದ ಟೀಮ್ ಮಂತನ ಕೆಲವಾತ್ ವೀಡಿಯೋದ ಬಗ್ಗೆ ನನ ರಿವೈನ್ ಮಂತೂಪ, ಅವು ಎಂಚ ಮಂತದ ಐತ ಬಗ್ಗೆ ನಲ್ಲ ನಿಕಲ್ನ ಪಾತೆರುಂಡು. ಇಂಚನೆ ಎಂಕ್ಲೆನ್ ಸಪೋರ್ಟ್ ಮನ್ಪುಲೆ, ಎಂಕಲ್ನ ವೀಡಿಯೋನು ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ ಅಂದ್ ಪನೊಂದು ಮಾತೆರೆಗ್ಲ ನಮಸ್ಕಾರ.